ಮೈಸೂರಿನಲ್ಲಿ ದಸರಾ Sports 4 ಹಂತದಲ್ಲಿ ನಡೀತಾ ಇದೆ. ರಾಜ್ಯ ಮಟ್ಟಕ್ಕೆ ಬಂದವ್ರಿಗೆ ಏನು ಅಂತ ಹೇಳಿದ್ರೆ, ಒಂದು ದಸರಾ ಅಂತ ಒಂದು ಪ್ರಿಂಟ್ ಆಗಿರೋ ಒಂದು ಸ್ಯಾಂಡೋ ಬನಿಯನ್ನ ಗಂಡು ಮಕ್ಕಳು ಕೊಡ್ತಾ ಇದ್ರು. ಅದನ್ನ ಹಾಕೊಳ್ಳೋದಕ್ಕೆ ನಮಗೆ ಬಹಳ ಹೆಮ್ಮೆ. ಮೈಸೂರು ವಿಭಾಗವನ್ನು ನಾವು ಪ್ರತಿನಿಧಿಸಿದಂತ ಸಂದರ್ಭದಲ್ಲಿ ಆ ಬನಿಯನ್ ಸಿಕ್ಬಿಟ್ರೆ ನಮ್ಗೆ ಎಷ್ಟು ಖುಷಿ ಅಂದ್ರೆ ಹೇಳಲಿಕ್ಕೆ ಅಸಾಧ್ಯ. ಆಗ JB Mallaradhya ಅಂತ ಮೈಸೂರು ರಾಜ್ಯ ಕ್ರೀಡಾ ಪರಿಷತ್ತಿನ ಅಧ್ಯಕ್ಷ ಆಗಿದ್ರು. ಅವರು ನಡೆಸ್ತಾ ಇದ್ದ ರೀತಿ ನೋಡಿದ್ರೆ ಸಖತ್ ಆಶ್ಚರ್ಯ ಆಗೋದು, ಖುಷಿ ಆಗೋದು. 100 ಮೀಟರ್ಸ್ ಅಥ್ಲೆಟಿಕ್ಸ್ ಓಟ ನಡೀತು. ಅದರಲ್ಲಿ ಪ್ರಖ್ಯಾತ ಅಥ್ಲೆಟ್ಗಳು ಭಾಗವಹಿಸ್ತಿದ್ರು. ಅದರಲ್ಲಿ AP Ramaswamy ಅಂತ ಒಬ್ರು, ಕೆನತ್ ಪಾವಲ್ ಒಬ್ರು, ಅಕಂಡೆ ಅಂತ ಅವತ್ತು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿದ್ದವರು ಆಫ್ರಿಕಾ ದೇಶದಿಂದ ಬಂದಂತವ್ರು. ಆ ಪೆವಿಲಿಯನ್ ಹತ್ರ ನೋಡಕ್ಕೆ ಸಖತ್ ಆಶ್ಚರ್ಯ. ಸ್ಟಾರ್ಟ್ ಆಯ್ತು, ಈವೆಂಟ್ ಮುಗೀತು, AP Ramaswamy ಗೆದ್ರು, ಎಲ್ಲರೂ ಖುಷಿ ಬಿದ್ರು. ರಾಜ್ಯ ಕ್ರೀಡಾ ಸಂಸ್ಥೆ ಏನು, ಜಿಲ್ಲಾ ಕ್ರೀಡಾ ಸಂಸ್ಥೆ ಏನು ಅಂತ ತಿಳ್ಕೊಬೇಕಾದ್ರೆ ಇಂಥ ದಸರಾ Sports ಅಲ್ಲೇ ಭಾಗವಹಿಸಿ ಅಲ್ಲಿಂದ ಜಿಲ್ಲಾ ಮಟ್ಟದಲ್ಲೋ ಇಲ್ಲ ರಾಜ್ಯ ಮಟ್ಟಕ್ಕೋ ಹೋಗಿ ಭಾರತವನ್ನು ಪ್ರತಿನಿಧಿಸಿದಂತ ನಿದರ್ಶನಗಳಿದೆ.
ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡುತ್ತಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ದಸರಾ ಕ್ರೀಡೆ ಬಗ್ಗೆ ಹೇಳೋದಾದ್ರೆ, ನಾನು ಮರಿಮಲ್ಲಪ್ಪ ಪ್ರೌಢಶಾಲೆಯಲ್ಲಿ ಅದೇ ತಾನೇ 9th standard ಓದ್ತಾ ಇದ್ದೆ ನಾನು, 1963. ಆವಾಗ ಬ್ಯಾಸ್ಕೆಟ್ ಬಾಲ್ ಆಡ್ಲಿಕ್ಕೆ ಶುರು ಮಾಡಿದ್ದೆ. ಹೀಗೆ ಆಡ್ತಾ ಇರ್ಬೇಕಾದ್ರೆ ಈ ದಸರಾದ್ದು ಒಂದು ಪ್ರೆಸ್ ನೋಟಿಫಿಕೇಶನ್ ಬಂದಿತ್ತು. ಏನು ಸಮಾಚಾರ ಪತ್ರಿಕೆ ಬಂದಿತ್ತು ಅಂದರೆ, ತಾಲೂಕು ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸುವಂಥ ಕ್ರೀಡಾಪಟುಗಳು ಯಾರಿದ್ದು ತಂಡಗಳಿದ್ದರೂ ಸಹ ಇದರಲ್ಲಿ ಭಾಗವಹಿಸಬಹುದು. ಅದು ನೋಡಿದ ತಕ್ಷಣ ನಮ್ಮದೇ ಒಂದೊಂದು ಮರಿಮಲ್ಲಪ್ಪ ಸ್ಕೂಲಿಗೆ ಸಂಬಂಧಪಟ್ಟಾಗೆ ನನ್ನ ಸೀನಿಯರ್ ಆದ 10th ಸ್ಟ್ಯಾಂಡರ್ಡ್ನವರು ಮತ್ತು ನಾನು ಎಲ್ಲ ಸೇರಿಕೊಂಡು ನಾವ್ಯಾಕೆ ನಮ್ಮದೇ ಒಂದು ಟೀಮ್ ಮಾಡ್ಕೊಂಡಿದ್ವಿ ಬ್ಯಾಸ್ಕೆಟ್ಬಾಲ್. ಏನು ಹೆಸರಿಡೋದು ಅಂತ ಬಂತು, ಸ್ಟಾರ್ ಬ್ಯಾಸ್ಕೆಟ್ಬಾಲ್ ಟೀಮ್ ಅಂತ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ದಸರಾ ಕ್ರೀಡೆ ತಾಲೂಕು ಮಟ್ಟದಲ್ಲಿ ಭಾಗವಹಿಸೋದಕ್ಕೆ ಒಂದು ಅರ್ಜಿಯನ್ನು ಹಾಕಿದ್ವಿ. ಅರ್ಜಿ ಹಾಕಿದಾಗ ನಾವು ಯೂನಿಫಾರಮ್ ಮಾಡ್ಕೋಬೇಕು ಅಂದ್ಬಿಟ್ಟು ನಮ್ಮದೇ ಯೂನಿಫಾರಮ್ ಮಾಡ್ಕೊಂಡ್ವಿ. ಅದೇ ರೀತಿ ಹೋಗಿ ಅಲ್ಲಿ ಭಾಗವಹಿಸ್ತೀವಿ. ಭಾಗವಹಿಸಿದಾಗ ಏನಾಯಿತು ಅಂತ ಹೇಳಿದ್ರೆ, ನಮ್ಗೆ ಅವಾಗಲೇ ಗೊತ್ತಾಗಿದ್ದು ದಸರಾ ಯಾವ ಮಟ್ಟಕ್ಕೆ ನಡೀತದೆ ಅನ್ನೋದು ಒಂದು ಸ್ವಲ್ಪ ತಿಳುವಳಿಕೆ ನಮಗೆ ಬಂತು. ಇದ್ರ ನಂತರ ಏನಾಯಿತು ಅಂತ ಹೇಳಿದ್ರೆ, ಇದನ್ನು ನೋಡ್ತಾ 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 ನಾನು ಬ್ಯಾಸ್ಕೆಟ್ಬಾಲ್ ಪ್ಲೇಯರ್ ಬ್ಯಾಗ್ ಬೆಳೆದಾಗ ದಸರಾ ಕ್ರೀಡೆಯಲ್ಲಿ ನಾನು ಭಾಗವಹಿಸೋಕ್ಕೆ ಶುರು ಮಾಡಿದೆ ಬೇರೆ ಕ್ಲಬ್ಗಳಿಗೆ ಆಡಿ. ಆ ಸಮಯದಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಮೈಸೂರಿನಲ್ಲಿ ದಸರಾ Sports 4 ಹಂತದಲ್ಲಿ ನಡೀತಾ ಇತ್ತು. ತಾಲೂಕು ಮಟ್ಟದಲ್ಲಿ ಕಾಂಪಿಟೇಷನ್ನು ನಡೆಸ್ತಾ ಇದ್ರು. ಆದರೆ ಎಲ್ಲ ಆಟಗಳಿಗೂ ನಡೆಸ್ತಾ ಇರಲಿಲ್ಲ, ಕೆಲವೇ ಕೆಲವು ಆಟಗಳು. ಅದರಲ್ಲಿ athletics, basketball, hockey, kho kho, kabaddi, volleyball, football ಇಷ್ಟೇ ಸೀಮಿತವಾದಂಥ ಕ್ರೀಡಾಕೂಟ ಅದು. ಆ ಕ್ರೀಡಾಕೂಟ ನಡೆಸುವಾಗ ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ತಾಲೂಕಿಂದ ಗೆದ್ದವರು ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಲ್ಲಿ ಗೆದ್ದವರು ವಿಭಾಗ ಮಟ್ಟಕ್ಕೆ, ವಿಭಾಗ ಮಟ್ಟದಲ್ಲಿ ಗೆದ್ದವರು ರಾಜ್ಯ ಮಟ್ಟಕ್ಕೆ. ಆಗ ಮೈಸೂರು ರಾಜ್ಯ ಅಂತ ಇತ್ತು. ಆ ಮೈಸೂರು ರಾಜ್ಯದಲ್ಲಿ 4 ವಿಭಾಗಗಳನ್ನು ಮಾಡಿದರು. 4 ವಿಭಾಗಗಳು ಯಾವುದು ಅಂದರೆ ಮೈಸೂರು, ಬೆಂಗಳೂರು, ಬೆಳಗಾಮು, ಗುಲ್ಬರ್ಗ.
ಈ 4 ದಿವಸದಿಂದ ಗೆದ್ದಂಥ ಕ್ರೀಡಾಪಟುಗಳು ಏನು ಬರ್ತಾ ಇದ್ರು ದಸರಾದಲ್ಲಿ ರಾಜ್ಯ ಮಟ್ಟಕ್ಕೆ ಬಂದವ್ರಿಗೆ ಏನು ಅಂತ ಹೇಳಿದ್ರೆ, ಒಂದು ದಸರಾ ಅಂತ ಒಂದು ಪ್ರಿಂಟ್ ಆಗಿರೋ ಒಂದು ಸ್ಯಾಂಡೋ ಬನಿಯನ್ನ ಗಂಡು ಮಕ್ಕಳು ಕೊಡ್ತಾ ಇದ್ರು. ಅದನ್ನು ಹಾಕೊಳ್ಳೋದಕ್ಕೆ ನಮಗೆ ಬಹಳ ಹೆಮ್ಮೆ. ಮೈಸೂರು ವಿಭಾಗವನ್ನು ನಾವು ಪ್ರತಿನಿಧಿಸಿದಂಥ ಸಂದರ್ಭದಲ್ಲಿ ಆ ಬನಿಯನ್ ಸಿಕ್ಬಿಟ್ರೆ ನಮ್ಗೆ ಎಷ್ಟು ಖುಷಿ ಅಂದರೆ ಹೇಳಲಿಕ್ಕೆ ಅಸಾಧ್ಯ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವುದೇ ಕ್ರೀಡಾಪಟು karnataka ದಿಂದ ಯಾವುದೇ ಮಟ್ಟಕ್ಕಾರುವೆ ಕ್ರೀಡೆಯಲ್ಲಿ ಎಲ್ಲಿದೆ, ರಾಜ್ಯ ಅಸೋಸಿಯೇಷನ್ ಏನಿದೆ, ಜಿಲ್ಲಾ ಅಸೋಸಿಯೇಷನ್ ಏನಿದೆ, ಏನು ಎತ್ತ ಅಂತ ಗೊತ್ತಾಗಿದ್ದೆ ಎಲ್ಲ ಕ್ರೀಡಾಪಟುಗಳಿಗೂ ಈ ದಸರಾ ಕ್ರೀಡೆಯಲ್ಲಿ ಭಾಗವಹಿಸೋದ್ರಿಂದಲೇ ಅವ್ರಿಗೆ ಅದು ಗೊತ್ತಾಗ್ತಾ ಇದ್ದಿತ್ತು. ಈ ವಿಚಾರದಲ್ಲಿ ಇನ್ನೂ ಒಂದು ವಿಚಾರ ಏನು ಹೇಳಬೇಕು ಅಂತ ಹೇಳಿದ್ರೆ, ಆಗ ದಸರಾ ಕ್ರೀಡಾಕೂಟವನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ರು. ನಾನೇ ಕಣ್ಣಾರೆ ನೋಡಿದಂಥ ವಿಚಾರ. ಆಗ JB Mallaradhya ಅಂತ ಮೈಸೂರು ರಾಜ್ಯ ಕ್ರೀಡಾ ಪರಿಷತ್ತಿನ ಅಧ್ಯಕ್ಷ ಆಗಿದ್ರು. ಅವರು ಸೀನಿಯರ್ IAS officer retired, ಮೈಸೂರಿನವರೇ ಅವರು. ಭಾಳ ಶಿಸ್ತಿನ ಮನುಷ್ಯ, ಕಟ್ಟುನಿಟ್ಟಿನ ಮನುಷ್ಯ. ಆಗ ಅವರು ನಡೆಸ್ತಾ ಇದ್ದ ರೀತಿ ನೋಡಿದ್ರೆ ಸಖತ್ ಆಶ್ಚರ್ಯ ಆಗೋದು, ಖುಷಿ ಆಗೋದು. ಈಗ ಏನು ಮೈಸೂರು ಪೆವಿಲಿಯನ್ ಏನಿದೆ, ಮಹಾರಾಜ ಪೆವಿಲಿಯನ್, ಅದು ಎದುರುಗಡೆಗೆ ಕ್ರಿಕೆಟ್ ಮೈದಾನ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಅಥ್ಲೆಟಿಕ್ಸು ಮತ್ತು ಬೇರೆ ಗೇಮ್ಗಳು, ಆಟಾಟಗಳೆಲ್ಲ ನಡೀತಾ ಇದ್ವು ಅಲ್ಲಿ. ಆಗ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಅದು ನೋಡೋಕ್ಕೆ ಸುತ್ತ ಬ್ಯಾರಿಕೇಡ್ ಹಾಕಿರೋರು, ಭಾಳ ಅದ್ಧೂರಿಯಾಗಿ ನಡೀತಾ ಇತ್ತು. ಈ ನಡೆಯುವಂಥ ಇದರಲ್ಲಿ ನನಗೆ ತಿಳಿದಾಗೆ ಒಂದು ವಿಶೇಷವಾದ ಒಂದು 100 ಮೀಟರ್ಸ್ ಅಥ್ಲೆಟಿಕ್ಸು ಓಟ ನಡೀತು. ಅದರಲ್ಲಿ ಪ್ರಖ್ಯಾತ ಅಥ್ಲೆಟ್ಗಳು ಭಾಗವಹಿಸಿದ್ರು. ಅದರಲ್ಲಿ AP Ramaswamy ಅಂತ ಒಬ್ಬರು, ಕೆನತ್ ಪಾವಲ್ ಒಬ್ಬರು, ಅಕಂಡೆ ಅಂತ ಆವತ್ತು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿದ್ದವರು, ಆಫ್ರಿಕಾ ದೇಶದಿಂದ ಬಂದಂಥವ್ರು. ಆದರೆ ಪೈಪೋಟಿ ನೋಡೋದಕ್ಕೆ ಜನಸಾಗರ ಸೇರಿತ್ತು ಆ ಪೆವಿಲಿಯನ್ ಹತ್ರ. ನೋಡೋಕ್ಕೆ ನಿಮಗೆ ಸಖತ್ ಆಶ್ಚರ್ಯ. ಸ್ಟಾರ್ಟ್ ಆಯಿತು, ಈವೆಂಟ್ ಮುಗೀತು, AP Ramaswamy ಗೆದ್ದರು, ಎಲ್ಲರೂ ಖುಷಿ ಬಿದ್ದರು. ಆದರೆ ಅವ್ರು 3 ಜನ ಅಥ್ಲೀಟ್ಗಳನ್ನ ಅದು ಆವತ್ತಿನ ದಿವಸ ನೋಡುವಂಥ ಇದು ನನಗೆ ಒಂದು ಸೌಭಾಗ್ಯವಾಗಿ ಸಿಕ್ತು. ಇದೇ ರೀತಿ ನಾನು ಇನ್ನೊಂದು ಹೇಳೋದೇನು ಅಂತ ಹೇಳಿದ್ರೆ, ಇಡೀ ಮೈಸೂರಿನಲ್ಲಿ, ಮೈಸೂರು ರಾಜ್ಯದಲ್ಲಿ, ಈಗಿನ karnataka ದಲ್ಲಿ ಯಾವುದೇ ಕ್ರೀಡಾಪಟು ರಾಜ್ಯ ಕ್ರೀಡಾ ಸಂಸ್ಥೆ ಏನು, ಜಿಲ್ಲಾ ಕ್ರೀಡಾ ಸಂಸ್ಥೆ ಏನು ಅಂತ ತಿಳ್ಕೊಬೇಕಾದ್ರೆ ಇಂಥ ದಸರಾ ಸ್ಪೋರ್ಟ್ಸಲ್ಲೇ ಭಾಗವಹಿಸಿ ಅಲ್ಲಿಂದ ಜಿಲ್ಲಾ ಮಟ್ಟದಲ್ಲೋ ಇಲ್ಲ ರಾಜ್ಯ ಮಟ್ಟಕ್ಕೋ ಹೋಗಿ ಭಾರತವನ್ನು ಪ್ರತಿನಿಧಿಸಿದಂಥ ನಿದರ್ಶನಗಳಿದೆ. ಯಾವುದೇ ಕ್ರೀಡಾಪಟು ತಗೊಳ್ಳಿ, 99.99% ಎಲ್ಲರೂ ದಸರಾದಲ್ಲಿ ಭಾಗವಹಿಸಿದಂಥವ್ರೆ, ಇಲ್ಲೇರ ಆ ಥರ ಬರ್ತಿರ್ಲಿಲ್ಲ. ಆ ದಸರಾ sports ನಡೆಸೋವಾಗ ಆಗ ಮೈಸೂರು ರಾಜ್ಯ ಕ್ರೀಡಾ ಪರಿಷತ್ ಇದ್ದವರು ಕೆಲವೇ ಕೆಲವು ತರಬೇತದಾರರು, ನನಗೆ ತಿಳಿದಂಗೆ ಒಂದು 18-20 ಜನ ಏನೋ ತರಬೇತದಾರರು ಇದ್ರು ಆಗ. ಆ 18-20 ಜನ ತರಬೇತದಾರರು ಇದ್ದಿದ್ದೆಲ್ಲಿ ಅಂದರೆ ಬರೀ ಬೆಂಗಳೂರಲ್ಲಿ. ಅವ್ರಿಗೆ ಏನು ಹೇಳ್ತಾ ಇದ್ರು ಮಲ್ಲಾರದಿಯವರು, ಮಾರ್ಚ್ ಫಾಸ್ಟನ್ನು ಅವರು ಭಾಗವಹಿಸ್ತಿದ್ರು ತರಬೇತದಾರರು, ಕಡ್ಡಾಯ ಮಾಡಿದ್ರು.
ಆಮೇಲೆ ಈ ದಸರಾ ಕ್ರೀಡಾಕೂಟದ ಉದ್ಘಾಟನೆಗೆ ಮುಖ್ಯಮಂತ್ರಿಗಳನ್ನೇ ಮನೆಯಾರಾದ್ರು ಕಳಿಸ್ತಾ ಇದ್ರು. ಭಾಳ ಶಿಸ್ತಿನ ಮನುಷ್ಯ ಅವರು, ಮೈಸೂರಿನವರು ಅನ್ನೋದಕ್ಕೆ ಭಾಳ ಖುಷಿ ಆಗ್ತದೆ. ಇದೇ ರೀತಿ ಕ್ರೀಡೆನ ಅವರು ದಸರಾ ಕ್ರೀಡೆನ ಭಾಳ ಮುಂದುವರ್ಸ್ಕೊಂಡು ಬಂದರು. ಬಂದು ಬರ್ತಾ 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 ಏನಾಯಿತು, ಕೊನೆಗೆ ಈ ರಾಜರಿಗೆ ಕೊಡೋದ ಧನ ಸಹಾಯ ಏನಿತ್ತು ಭಾರತ ದೇಶದಿಂದ, ಅವೆಲ್ಲ ಪ್ರೈವಿ ಪರ್ಸ್ ಅಂತ ಏನೋ ಹೇಳ್ತಾರಲ್ಲ, ಅದು ಕೊಟ್ಟು ನಿಂತೋದ ಮೇಲೆ ದಸರಾನು ನಿಂತೋಯ್ತು. ಕೆಲವು ದಿನ ನಿಂತೋದ ಮೇಲೆ ಏನಾಯಿತು, ಇದು ನಿಲ್ಸೋದು ಬೇಡ ಅಂತ ಹೇಳಿ ತಿರ್ಗಾ ಪುನಃ ಶುರುವಾಯಿತು. ಯಾವ ಇಸ್ವಿ ಅನ್ನೋದು ನನಗೆ ಜ್ಞಾಪಕ ಇಲ್ಲ. ಆದರೆ ಅದು ನಡೆದ ಮೇಲೆ ಅತ್ಯುತ್ತಮವಾಗಿ ನಡ್ಕೊಂಡ್ಬರ್ತಾ ಇತ್ತು. ಇಲ್ಲಿ ಅವಾಗ ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆಗೆ AJ Anandan ಅಂತ ಬಂದಿದ್ರು. ಅವರು ಆಯುಕ್ತರಾಗಿದ್ದರು. ಅವರು ಈ ನ್ಯಾಷನಲ್ ಗೇಮ್ಸ್ ಅಂತ ಇದು ಡೆಲ್ಲಿದಲ್ಲಿ ನಡೀತು, ಅದರಲ್ಲಿ ಅವರು ತಾಲ್ಕೋಟರ ಸ್ವಿಮ್ಮಿಂಗ್ ಪೂಲ್ಗೆ ಕಂಪ್ಲೀಟ್ ಸ್ವಿಮ್ಮಿಂಗ್ ಇನ್ಚಾರ್ಜ್ ಆಗಿದ್ದವರು, ನಮ್ಮ ಕಮಿಷನ್ ಆಗಿದ್ದರು ಇಲಾಖೆಗೆ. ಅವರು ಒಂದು ಶಿಸ್ತು ಪರಿಪಾಲನೆ ಮಾಡೋದನ್ನೇ ಕಲಿಸ್ಕೊಟ್ರು, ದಸರಾ ಸ್ಪೋರ್ಟ್ಸಲ್ಲಿ ಹೆಂಗೆ ಮಾಡಬೇಕು, ಹೇಗಿರಬೇಕು ಅನ್ನೋದು. ಅವರು ಹೇಳ್ತಾ ಇದ್ದಿದ್ದಿದೆ, ನಮ್ಮದು ಇಲಾಖೆ ಸರ್ಕಾರಿ ಇಲಾಖೆ, ಈ ಸರ್ಕಾರಿ ಇಲಾಖೆಯಲ್ಲಿ ದಸರಾ ಯಾವ ಥರ ಮಾಡಬೇಕು ಅಂದರೆ, ಈ ಒಲಿಂಪಿಕ್ಸ್ ಏನು ನಡೆಯುತ್ತೆ 4 ವರ್ಷಕ್ಕೊಂದ್ಸರಿ, ಆ ಪದ್ಧತಿಯಲ್ಲೇ ದಸರಾ ಕ್ರೀಡೆ ನಡೆಸಬೇಕು ಅಂತ ಹೇಳಿ ಅವತ್ತಿನ ದಿವಸ ಸಿಸ್ಟಮೆಟಿಕ್ ಆಗಿ ಬರುವಂಥ ಇದರಲ್ಲಿ ಅವರು ಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವು ದಸರಾ ಕ್ರೀಡೆನ ನಡೆಸ್ಕೊಂಡ್ಬರ್ತಾ ಇದ್ದೀವಿ. ನಾನು 2010-9ರವರೆಗೂ ರಾಜ್ಯ ದಸರಾ ಕ್ರೀಡಾಕೂಟದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಇಲ್ಲಿ ಈ ಕ್ರೀಡಾಕೂಟ ನಡೆಸೋವಾಗ ನಾವು ಶಿಸ್ತಿನ ಪರಿಪಾಟನೆಯನ್ನು ಮಾಡಿಕೊಂಡು ಆನಂದ್ ಅವ್ರ ಮಾರ್ಗದರ್ಶನದಲ್ಲೇ ಒಲಿಂಪಿಕ್ ಮಾದರಿಯಲ್ಲೇ ನಡ್ಸ್ಕೊಂಡ್ ಬರ್ತಾ ಇದ್ವಿ. ಇದೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾಗಲೇ ಏನಾಗ್ತು, ಕೆಲವು ಗೇಮ್ಗಳು ಇನ್ಕ್ಲೂಡ್ ಆಯಿತು. ಆ ದಸರಾ ನಡೆಸೋ ಸಮಯದಲ್ಲಿ ಏನು ಮಾಡ್ತಾ ಇದ್ದೀವಿ, ಸಾಮಾನ್ಯವಾಗಿ ನಾವು ಈ ಸ್ಕೂಲ್ಗಳಲ್ಲಿ ಅಕಾಮಿಡೇಷನ್ ಕೊಡ್ತಾ ಇದ್ವಿ. ಯಾವ ಸ್ಕೂಲ್ಗೆ ಹೋದ್ರು, ಸರ್ಕಾರಿ ಶಾಲೆಗೆ ಹೋದ್ರು ನಮಗೆ ಅಕಾಮಿಡೇಷನ್ ಕೊಡೋರು. ಆದರೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಇರ್ತಿರ್ಲಿಲ್ಲ. ಸಫಿಷಿಯೆಂಟ್ ಬಾತ್ರೂಮ್ ಇರ್ತಿರ್ಲಿಲ್ಲ, ಟಾಯ್ಲೆಟ್ಸ್ಗಳು ಇರ್ತಿರ್ಲಿಲ್ಲ, ಆಮೇಲೆ ನೀರಿನ ಸೌಕರ್ಯ ಇರ್ತಿರ್ಲಿಲ್ಲ, ವಿದ್ಯುತ್ ಶಕ್ತಿ ಸಂಪರ್ಕ ಕಡಿತಗೊಳ್ತಿತ್ತು. ಇವೆಲ್ಲ ಮನ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ, ಈ ದಸರಾ ಕ್ರೀಡಾಕೂಟ ಸಮಯದಲ್ಲಿ ಇವೆಲ್ಲ ಮಾಡಿಸಿ ಮಕ್ಕಳುಗಳಲ್ಲಿ ಇರಿಸಿ ವ್ಯವಸ್ಥೆ ಮಾಡ್ತಾ ಇದ್ವಿ. ಇದು ಮಾಡ್ತಾ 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 ಕೊನೆಗೆ ಒಂದು ತೀರ್ಮಾನ ಮಾಡಿದ್ವಿ ನಾವು. ದಸರಾ ಸಮಯದಲ್ಲಿ ಎಲ್ಲ ಚೌಟ್ರಿಗಳು ಖಾಲಿಯಾಗಿರ್ತದೆ. ಈ ಸಮಯದಲ್ಲಿ ಚೌಟ್ರಿಗಳು ತಗೊಂಡ್ರೆ ಎಲ್ಲದಕ್ಕೂ ಬಾತ್ರೂಮು, ಟಾಯ್ಲೆಟು ಪ್ರತಿಯೊಂದಕ್ಕೂ ಸೌಕರ್ಯ ಸಿಗುತ್ತೆ ಮಕ್ಕಳಿಗೆ ಅಂತ ಹೇಳಿ ಆವಾಗ ಚೌಟ್ರಿಗಳನ್ನ ಬುಕ್ ಮಾಡೋಕ್ಕೆ ಶುರು ಮಾಡಿದ್ವಿ. ಆವಾಗ ಒಳ್ಳೆ ರೀಸನಬಲ್ ರೇಟ್ಗೆ ಚೌಟ್ರಿಗಳು ಕೊಡ್ತಾಯಿದ್ರು, ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಊಟೋಪಚಾರದ ವ್ಯವಸ್ಥೆನೂ ಮಾಡ್ತಾಯಿದ್ವಿ. ಬೆಳಗ್ಗೆ ಉಪಹಾರ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಕೊಡ್ತಾಯಿದ್ವಿ. ಮಕ್ಕಳು ಭಾಳ ಖುಷಿ ಆಗ್ತಾ ಇರ್ತಿದ್ರು. ಈ sports ಮಕ್ಕಳುಗಳಿಗೆ ಅವತ್ತಿನ ದಿವಸ ನಾವು ಯೂನಿಫಾರ್ಮ್ ಕೊಡೋದನ್ನು ಶುರು ಮಾಡಿದ್ವಿ. ಒಂದೊಂದು ಡಿವಿಷನ್ಗೆ ಒಂದೊಂದು ಕಲರು, 82 ಇದೆ. ಅವ್ರಿಗೆ ಗಂಡು ಮಕ್ಕಳಿಗೆ ಕ್ಯಾನ್ವಾಸು, ಸಾಕ್ಸು, ಆಮೇಲೆ ಹಾಫ್ ಪ್ಯಾಂಟು, ಟೀ ಶರ್ಟು. ಆಮೇಲೆ ಈಗ ಹೆಣ್ಣು ಮಕ್ಕಳುಗಳಿಗೆ ಕ್ಯಾನ್ವಾಸು, ಸಾಕ್ಸು, ಸ್ಕರ್ಟು, ಒಂದು ಟೀ ಶರ್ಟ್. ಕಲರು 4 ಬಗೆ ಕಲರ್ ಕೊಡ್ತಾ ಇದ್ವಿ. ಯಾಕೆಂದರೆ ಯಾವ ವಿಭಾಗದವರು ಅಂತ ಗೊತ್ತಾಗ್ಲಿ ಅನ್ನೋ ಉದ್ದೇಶ. ಇದ್ರ ಜೊತೆಗೆ ಏನು ಮಾಡಿದ್ವಿ ಅಂದರೆ, ಬೆಂಗಳೂರು ಡಿವಿಷನ್ ಅಂದಾಗ ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟ್ನವ್ರಿಗೆ ಯಾರಿಗೂ ಅವಕಾಶ ಸಿಗ್ತಿಲ್ಲ ರೂರಲ್ ಡಿವಿಷನ್ಗೆ. ಬೆಂಗಳೂರು ಸಿಟಿಯವರೇ ಬಂದ್ಬಿಡ್ತಾ ಇದ್ರು. ಅದನ್ನು ಮನಗಂಡು ಏನು ಮಾಡಿದ್ರು ಅಂತಂದರೆ, ಬೆಂಗಳೂರು ಸಿಟಿ ಡಿವಿಷನ್ ಅಂತಲೇ ಒಂದು ಮಾಡೋದು. ಮಿಕ್ಕಿದ್ದೆಲ್ಲ ಬೆಂಗಳೂರು ಡಿವಿಷನ್ ವ್ಯಾಪ್ತಿಗೆ ಬರ್ತಿದ್ದ ಬೇರೆ ಜಿಲ್ಲೆಗಳು. ಬೇರೆ ಜಿಲ್ಲೆಗಳು ಅಂದರೆ ಕೋಲಾರ, ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ. ಆವಾಗ ಈ 5 ಜಿಲ್ಲೆಗಳನ್ನ ಸೇರಿಕೊಂಡು ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟ್ ಅಂತ ಮಾಡೋದು. ಒಟ್ಟು ಅಲ್ಲಿಗೆ 5 ಡಿವಿಷನ್ ಆಯಿತು. ತಿಳಿದ ಮಟ್ಟಿಗೆ ಭಾಳ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾಯಿದ್ವಿ. 2007ರಲ್ಲಿ ಅಮರ್ ಕುಮಾರ್ ಪಾಂಡೆ ಅಂತ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ ಆಯುಕ್ತರಾಗಿ ಬಂದರು. ಈ ದಸರಾ ಬಗ್ಗೆ ಎಲ್ಲ ಕೇಳಿದವರು ಅವ್ರು ಏನು ಹೇಳಿದ್ರು, ಅಲ್ಲ ರೀ, ಕ್ರೀಡಾಪಟುಗಳಿಗೆ ಏನಾದ್ರು ನಾವು ಉತ್ತೇಜನ ಕೊಡಬೇಕಾದ್ರೆ ಅವ್ರು ಕ್ಯಾಶ್ ಇನ್ಸೆಂಟಿವ್ಸ್ ಇಂಟ್ರಡ್ಯೂಸ್ ಮಾಡೋಣ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಸರ್, ಇದು ಒಳ್ಳೆ ಐಡಿಯಾ ಸರ್, ಅದಕ್ಕೆ ದುಡ್ಡು ಹೇಗೆ ಮಾಡೋದು, ದುಡ್ಡು ಯೋಚನೆ ಬಿಡ್ರಿ, ಏನೋ ಒಂದು ಮಾಡೋಣ ಅಂತ ಹೇಳಿದ್ರು. ಅವರ ಪೀರಿಯಡಲ್ಲಿ ನಾವು ಕ್ಯಾಶ್ ಅವಾರ್ಡ್ಸ್ನ ಕೊಡೋದಕ್ಕೆ ದಸರಾ ಸಮಯದಲ್ಲಿ ತೀರ್ಮಾನ ಮಾಡಿ ಕೊಡೋಕ್ಕೆ ಶುರು ಮಾಡಿದ್ವಿ. ಅದು ಹೇಗೆ, 5, 3, 2 ಇಂಡಿವಿಜುವಲ್ ಇವೆಂಟಲ್ಲಿ, ಗೇಮ್ ಇವೆಂಟಲ್ಲಿ ಇಷ್ಟು ಅಂತ ಲಂಸಮ್ ಆಗಿ ಇದು ಮಾಡಿ ಕೊಡ್ತಾಯಿದ್ವಿ. ಅದನ್ನು ಇಂಟ್ರೊಡ್ಯೂಸ್ ಮಾಡಿದ ಮೇಲೆ ಕ್ರೀಡಾಪಟುಗಳ ಸಂಖ್ಯೆಯೂ ಜಾಸ್ತಿ ಆಯಿತು, ಬರ್ತಾಯಿದ್ರು. ಆ ಕ್ರೀಡಾಪಟುಗಳಿಗೆ ಗೆದ್ದ ಸಂದರ್ಭದಲ್ಲಿ ಅವ್ರ ಹೆಸರನ್ನ ಅಲ್ಲೇ ರೆಕಾರ್ಡ್ ಮಾಡ್ತಿದ್ವಿ, ಅಲ್ಲೇ ಚೆಕ್ ಬರೆಸ್ತಾ ಇದ್ವಿ. ವಿಕ್ಟ್ರಿ ಸೆರೆಮನಿ ಮಾಡೋ ಸಮಯದಲ್ಲಿ ಅದನ್ನು ಅವ್ರಿಗೆ ನೇರವಾಗಿ ಕೊಡ್ತಾ ಇದ್ವಿ. ಇದಕ್ಕೆ ಏನಾಗಿದೆ, ಇಲಾಖೆ ಇದೆ ಈಗ ಯೂತ್ ಎಂಪವರ್ಮೆಂಟ್ ಆ್ಯಂಡ್ sports ಅಂತ ಮಾಡ್ಕೊಂಡಿದ್ದಾರೆ. ಆದರೆ ಒಂದು ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಆ ಸಿಸ್ಟಮೆಟಿಕ್ ಪ್ರೊಸೀಜರ್ನಲ್ಲಿ ಹೋಗ್ತಾ ಇಲ್ಲ ಅನ್ನೋದು ನನಗೊಂದು ಬೇಜಾರು ವಿಚಾರ. ಈಗಲೂ ಇಲಾಖೆಯವರು ಮನಗಂಡು ಈ ಒಲಿಂಪಿಕ್ ಮಾದರಿಯಲ್ಲೇ ಈ ಕ್ರೀಡೆಗಳನ್ನ ನಡೆಸೋದಕ್ಕೆ ಅವರು ಉತ್ತೇಜನ ನೀಡಬೇಕು. ಇಲಾಖೆ ಒಂದು ಅದರಲ್ಲಿ ದಿಟ್ಟ ಹೆಜ್ಜೆ ಇಡಬೇಕು ಅನ್ನೋದು ನನ್ನ ಮನದಾಣೆಯ ಆಸೆ. ಇನ್ನೊಂದು ಏನು ಹೇಳಿದ್ರೆ, ಈಗಿನ ದಸರಾದಲ್ಲಿ ಹುಡುಗರುಗಳಿಗೆ ಹೋಟ್ಲ್ ಅಕಾಮಿಡೇಷನ್ ಕೊಡ್ತಾ ಇದ್ದಾರೆ, ಊಟ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಯೂನಿಫಾರ್ಮ್ ಕೊಡ್ತಾ ಇದ್ದಾರೆ, ಬೆಟರ್ ಫೆಸಿಲಿಟೀಸ್ಗಳು ಈಗ ಜಾಸ್ತಿ ಆಗಿದೆ. ಈಗ ನಾನು ಅದ್ರ ಬಗ್ಗೆ ಏನು ಇದು ಮಾಡ್ತಾ ಇಲ್ಲ. ದಸರಾ ಕ್ರೀಡೆ ನಡೆಯೋದೇನಿದೆ, ಇಲಾಖೆ ಸರ್ಕಾರ ನಡೆಸ್ತಾ ಇರೋದ್ರಿಂದ ಅದು ಒಂದು ಸಿಸ್ಟಮೆಟಿಕ್ ಆಗಿ ಬರಬೇಕು ಅನ್ನೋದು, ಒಲಿಂಪಿಕ್ ಮಾದರಿಯಲ್ಲಿ ಬರಬೇಕು ಅನ್ನೋದು ನನ್ನ ಆಶಯ. ಇನ್ನೊಂದು ಏನು ಅಂದರೆ, ಇಲಾಖೆಯಲ್ಲಿ ಒಂದು ವಿಚಾರವನ್ನು ಮನಗಾಡಬೇಕು ಇಲಾಖೆಯವರು. ಏನು ಅಂತ ಹೇಳಿದ್ರೆ, ಈ ದಸರಾ ಕ್ರೀಡೆಗೆ ಬೇಕಾಗದಂಥ ಬಡ್ಜೆಟನ್ನು ಅವರ ಇಲಾಖೆಯಲ್ಲೇ ಒದಗಿಸ್ಕೊಳ್ಳೋದಕ್ಕೆ ಅವರು ಇದು ಬಡ್ಜೆಟ್ ಇದರಲ್ಲಿ ಪ್ರಾವಿಷನ್ ಮಾಡ್ಕೋಬೇಕು ಅಂತ ಹೇಳಿ ನನ್ನ ಅಭಿಲಾಷೆ ಮತ್ತು ಸರ್ಕಾರನೂ ಸಹ ಇದಕ್ಕೆ ಸ್ಪಂದಿಸಬೇಕು ಅಂತ ಹೇಳಿ ನನ್ನ ಕೋರಿಕೆ. ಆಗ ತಾಲೂಕು ಮಟ್ಟಕ್ಕೆ ಏನೂ ಕೊಡ್ತಿರ್ಲಿಲ್ಲ, ಜಿಲ್ಲಾ ಮಟ್ಟಕ್ಕೆ ಕೊಡ್ತಿರ್ಲಿಲ್ಲ, ವಿಭಾಗ ಮಟ್ಟಕ್ಕೂ ಯಾವುದೂ ಗ್ರ್ಯಾಂಟ್ ಕೊಡ್ತಿರ್ಲಿಲ್ಲ ಸರ್ಕಾರ. ಅದು ಏನು ಅಂದರೆ ಲೋಕಲ್ DC division commissioner ವಹಿಸ್ಬಿಡೋರು. ತಾಲೂಕಾ ಮಟ್ಟ ಬಂದರೆ ಮೈಸೂರು ಸಿಟಿ ಮುನ್ಸಿಪಾಲ್ಟಿ ಇತ್ತು, ಆಯುಕ್ತರು ಅವರು ಖರ್ಚು ಮಾಡಬೇಕಾಗಿತ್ತು. ನನಗೆ ತಿಳಿದಾಗೆ ಸಾಹುಕಾರ ಟಿ ತಿಮ್ಮಪ್ಪ ಅಂತ ಹೇಳಿ ಮೈಸೂರಲ್ಲಿ ಒಳ್ಳೆ ಬಿಸ್ನೆಸ್ ಮ್ಯಾನು, ಭಾಳ ದೊಡ್ಡ ಮನುಷ್ಯರು. ಪ್ರತಿಯೊಂದು ಟ್ರೋಫಿ, ಪ್ರತಿಯೊಂದು ಇದನ್ನು ಅವರೇ ಡೊನೇಟ್ ಮಾಡ್ತಾ ಇದ್ರು. ಯಾವ ಟ್ರೋಫಿ ನೋಡಿ ಈಗಲೂ ಹಳೆದಿರೋ ಟ್ರೋಫಿ ಸಿಕ್ಕಿದ್ರಲ್ಲಿ ಡೊನೇಟೆಡ್ ಬೈ ಸಾಹುಕಾರ ಟಿ ತಿಮ್ಮಪ್ಪ ಅಂತ ಇದೆ. ಆಮೇಲೆ ಏನು ಮಾಡ್ತಾರೆ, ಮಲ್ಲಾರಾಜರ ಕಾಲದಲ್ಲಿ ಊಟೋಪಚಾರದ ವ್ಯವಸ್ಥೆ ಮಾಡ್ತಿರ್ಲಿಲ್ಲ. ದಿನಕ್ಕೆ 2 ರೂಪಾಯಿನೋ ಏನೋ ಕೊಟ್ಬಿಡ್ತಾ ಇದ್ರು ಅವ್ರಿಗೆ, ಊಟ ಮಾಡ್ಕೊಳ್ಳಿ ಏನಾದ್ರು ಮಾಡ್ಕೊಳ್ಳಿ ಅಂತ. ಈಗ ನಾವೇನು ಮಾಡ್ತಾ ಇದ್ವಿ, 5 ಡಿವಿಷನ್ ಆಗ್ತಾ ಇತ್ತು. 5 ಡಿವಿಷನ್ ಕಾಂಪಿಟೇಷನ್ ಕಂಡಕ್ಟ್ ಮಾಡ್ತಾ ಇದ್ವಿ, ಅದಕ್ಕೆ ಫಿಕ್ಚರ್ ಎಲ್ಲ ಆಗ್ತಾ ಇದ್ವಿ. ಅದೆಲ್ಲ ಲೀಗ್ ಬೇಸಿಸಲ್ಲಿ, ಗೇಮ್ಗಳೆಲ್ಲ league basis. Athletic track event ಮತ್ತು ಫೀಲ್ಡ್ ಇವೆಂಟ್ ಏನಿದೆ ಇಂಡಿವಿಜುವಲ್ ಆಗಿ ನಡೆಯೋದು. ನಡೆದಾಗ ಅದರಲ್ಲಿ ಬರೋ ಫಲಿತಾಂಶದ ಮೇಲೆ ರಿಸಲ್ಟ್ ಅನೌನ್ಸ್ ಮಾಡ್ತಾ ಇದ್ವಿ. ದಸರಾ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬಂದು ನಂದಿ ಧ್ವಜದ ಪೂಜೆ ಮಾಡ್ತಾ ಇರೋದು ನೋಡಿದ್ದೆ. ನಾನೇ ಕಾರ್ಯದರ್ಶಿ ಆಗಿದ್ದರಿಂದ ಅಲ್ಲಿ ನಂದಿ ಧ್ವಜ ಮಾಡ್ತಾರೆ, ನಮ್ಮ ಕ್ರೀಡೆದಲ್ಲಿ ಯಾಕೆ ಮಾಡಬಾರ್ದು ಅನ್ನೋ ಭಾವನೆ ಬಂತು. ಆಯ್ತು ಮಾಡೋಣ ಅಂದ್ಬಿಟ್ಟು ಅರಮನೆ ಮುಂಭಾಗದಲ್ಲಿ ವಿಜಯದಶಮಿ ದಿವಸ ಪೂಜೆ ಮಾಡ್ಸಕ್ಕೆ ತರ್ತಾರೆ, ಅವರನ್ನೇ ಅಪ್ರೋಚ್ ಮಾಡಿ ಅವರನ್ನೇ ಕರೆಸಿ ಅದರ ಧ್ವಜವನ್ನ ಕ್ರೀಡಾಂಗಣದ ದ್ವಾರಕ ಏನಿದೆ ಬಾಗಿಲೇನಿದೆ ಅಲ್ಲಿ ಇಟ್ಟು ಬಂದಂಥ ಗೆಸ್ಟ್ಗಳನ್ನ ಕರೆದಿ ಅವ್ರ ಕಡೆಯಿಂದ ಅದನ್ನು ಪೂಜೆ ಮಾಡಿಸಿ ಆಮೇಲೆ ದಸರಾ ಕ್ರೀಡೆನ ಶುರು ಮಾಡ್ತಾ ಇದ್ವಿ. ಅವಾಗ 4 ದಿವಸ ಆ್ಯಕ್ಚುಲ್ ಆಗಿ 4 ದಿನ ಅಂತಂದರೆ 3 ದಿವಸ ಕ್ರೀಡಾಕೂಟ. ಮೊದಲನೇ ದಿವಸ ಏನು ಅಂತ ಹೇಳಿದ್ರೆ ಅವರು 11 ಗಂಟೆಗೆ ರಿಪೋರ್ಟ್ ಮಾಡ್ಕೊಳ್ಬೇಕು ಒಂದು ಜಾಗದಲ್ಲಿ, ಚೌಟ್ರಿನಲ್ಲಿ. ಅಲ್ಲಿ ಅವರು ರಿಜಿಸ್ಟರ್ ಮಾಡಬೇಕು. ರಿಜಿಸ್ಟರ್ ಮಾಡಿದ ಮೇಲೆ ಅವ್ರಿಗೆ ಅಲ್ಲಿ ಯೂನಿಫಾರ್ಮ್ ಕೊಡ್ತಾ ಇದ್ವಿ. ಅವತ್ತೇ ಮಧ್ಯಾಹ್ನದ ಊಟ ಶುರುವಾಗೋದು ಅಲ್ಲೇನೆ ಛತ್ರದಲ್ಲಿ. ತದನಂತರ ಅವರು ಮಾರ್ಚ್ ಫಾಸ್ಟ್ ರಿಹರ್ಸಲ್ಲಿ ಕಡ್ಡಾಯವಾಗಿ ಹಾಜರಾಗಬೇಕು. ಈಗ ಕ್ರಾಫರ್ಡ್ ಹಾಲ್ ಎದುರುಗಡೆ ಇದೆಯಲ್ಲ ಓವಲ್ ಗ್ರೌಂಡ್ ಅಂತ, ಅಲ್ಲಿ ಮಾಡ್ತಾ ಇದ್ವಿ. ತದನಂತರ ಚಾಮುಂಡಿ ವಿಹಾರ್ ಸ್ಟೇಡಿಯಂ ಅಲ್ಲಿ ಶುರು ಮಾಡಿದ್ವಿ. ಆ ಯೂನಿಫಾರ್ಮ್ ಈಸ್ಕೊಂಡು ರಿಹರ್ಸಲ್ ಆದ ಮೇಲೆ ತಿರ್ಗಾ ಹೋಗ್ತಾನೆ ನೆಕ್ಸ್ಟ್ ಡೇ ಬೆಳಿಗ್ಗೆ 9 ಗಂಟೆಗೆ ಕರೆಕ್ಟಾಗಿ ಕಾರ್ಯಕ್ರಮ ಶುರುವಾಗೋದು. ಸಾಮಾನ್ಯವಾಗಿ ಮುಖ್ಯ ಅತಿಥಿಗಳಿಗೆಲ್ಲ ನಮ್ಮ ಇಲಾಖೆ ಆಯುಕ್ತರು ಮೊದಲೇ ಹೇಳ್ಬಿಡೋರು ನಮ್ಮ ಮಂತ್ರಿಗಳಿಗೆ, ಸರ್ ಇದು ದಸರಾ ಟೈಮಲ್ಲಿ ಶುರುವಾಗಬೇಕು, ಲೇಟಾಗಿ ಬರಬೇಡ್ದು, ಇದಾಗುತ್ತೆ ಸರ್, ದಯವಿಟ್ಟು ಹಿಂದಿನ ದಿವಸನೇ ನೀವು ಮೈಸೂರಲ್ಲಿ ತಂಗಿದ್ರೆ ಭಾಳ ವಾಸಿ ಅನ್ನೋ ನಾವು ಮಾತನ್ನ ಹೇಳ್ತಾ ಇದ್ವಿ. ಅದೇ ರೀತಿ ನಾನಿದ್ದ ಸಂದರ್ಭದಲ್ಲಿ ನಮ್ಮ ಇಲಾಖೆ ಮಂತ್ರಿಗಳು ಪ್ರಾಮಾಣಿಕವಾಗಿ ಹಿಂದಿನ ದಿವಸ ಬಂದು ವಾಸ್ತವ್ಯ ಹೂಡಿ ಉದ್ಘಾಟನೆ ಆದ ನಂತರ ತೆರಳ್ತಾ ಇದ್ರು. ಯಾಕೆಂದರೆ ಒಂದು ಡಿಸಿಪ್ಲಿನ್ ಇರಬೇಕು ಅಂತ ಹೇಳಿ ಆ ಉದ್ದೇಶದಿಂದ ಮಾಡಿದ್ದು. ಈ ಥರ ಅದು ನಡ್ಕೊಂಡು ಬಂತು. ಆಗ ಸಾಮಾನ್ಯವಾಗಿ ಕನ್ಸರ್ನ್ sports ಮಿನಿಸ್ಟರ್ ಇರ್ತಿದ್ರು, ಮುಖ್ಯಮಂತ್ರಿ ಬರ್ತಿದ್ರು ಅಷ್ಟೇ. ಆವಾಗ ನಮಗೆ ಭಾರತ ದೇಶದಲ್ಲಿ ಒಲಿಂಪಿಯನ್ ಅನ್ನಿಸ್ಕೊಂಡು ಮೆಡ್ಲು ತಗೊಂಡವ್ರು ಯಾರೂ ಇರಲಿಲ್ಲ ಆಗ. ಆಮೇಲೆ ಈಗ ಹೇಳ್ತೀನಿ, ಅಮರ್ ಕುಮಾರ್ ಪಾಂಡೆ ಅಂತ ಆಯುಕ್ತರು, ನಮ್ಮ ಇಲಾಖೆ ಆಯುಕ್ತರು ಅಂತ ಹೇಳಿದ್ರಲ್ಲ, ಆವಾಗ ಅಭಿನವ ಬಿಂದ್ರೆ ಒಲಿಂಪಿಕ್ ಇದರಲ್ಲಿ ಮೆಡ್ಲು ತಗೊಂಡ್ರು. ಆವಾಗ ಅವ್ರು ಹೇಳಿದ್ರು, ಅವರು ಕರಿಯೋಣಪ್ಪ ಅಂದರು. ಕರಿಯೋಣ ಸರ್ ಅಂದು ಅವ್ರು ಕರ್ಸಿದ್ವಿ ನಾವು. ಅದೇ ಪ್ರಾರಂಭ ಮಾಡಿದ್ದು ಅಮರ್ ಕುಮಾರ್ ಪಾಂಡೆ ಅವ್ರ ಪೀರಿಯಡಲ್ಲಿ ಪ್ರಾರಂಭ ಮಾಡಿದ್ವಿ. ಅದೇ ರೀತಿ ಒಲಿಂಪಿಕ್ಕಲ್ಲಿ ಯಾರು ಮೆಡ್ಲು ತಗೋತಾರೆ ಇಲ್ಲ ಒಲಿಂಪಿಕದಲ್ಲಿ ಭಾಗವಹಿಸಿದಂಥವ್ರಿಗೆ ನಾವು ಪ್ರಾಮುಖ್ಯತೆ ಕೊಟ್ಕೊಂಡು ಕರೆಸ್ತಾ ಇದ್ದೀವಿ. ಎಂಥ ಗೇಮು ಅಂತ ಏನಿಲ್ಲ, ಒಲಿಂಪಿಕ್ ಮೆಡಲ್ ಆದವ್ರಿಗೆ ಕರೆಸಿ ಅವ್ರಿಗೂ ಸಹ ಸನ್ಮಾನ ಮಾಡಿ ಕಳಿಸ್ಕೊಡ್ತಾ ಇದ್ದೀವಿ. ಇದೆಲ್ಲ ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ karnataka ದ ಕ್ರೀಡಾಪಟುಗಳು, ಅತ್ಯುತ್ತಮ ಕ್ರೀಡಾಪಟುಗಳು ಮುಖ್ಯ ಅತಿಥಿಗಳಾಗಿ ದಸರಾ ಕ್ರೀಡಾಕೂಟಗಳಲ್ಲಿ ಭಾಗವಹಿಸೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇಂಡಿಯಾ ರೆಪ್ರೆಸೆಂಟ್ ಮಾಡಿರೋದು ಇರ್ಬೋದು, ಭಾರತವನ್ನು ಪ್ರತಿನಿಧಿಸೋರು ಇರ್ಬೋದು, ರಾಜ್ಯವರ ತಂದೆ ಸರಿ ಪ್ರತಿನಿಧಿಸೋರು ಇರ್ಬೋದು. ಹೇಗೆ ಒಬ್ಬ sports ಮೆನ್ ಬಂದಾಗ sports ಮೆನ್ ಮಾತಿದೆಯಲ್ಲ, ಅದರ ಕ್ರೀಡಾಪಟುಗಳ ಮುಂದೆ ಹೇಳಿದಾಗ ಅವ್ರಿಗೊಂದು ಚೈತನ್ಯ ಸಿಗುತ್ತೆ ಅನ್ನೋ ಭಾವನೆಯಿಂದ ಅವ್ರು ಕರೆಸ್ತಾ ಇದ್ದೀವಿ. ಅದೇ ರೀತಿ ಭಾಳ ಜನ ಭಾಗವಹಿಸಿದ್ದಾರೆ. ನಮ್ಮ ದಸರಾದಲ್ಲಿ ಭಾರತವನ್ನು ಪ್ರತಿನಿಧಿಸುವಂಥವ್ರು ಬೇಕಾದಷ್ಟು ಜನಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಆಮೇಲೆ ಜೊತೆಗೆ ಏನು ಅಂತ ಹೇಳಿದ್ರೆ, ಯಾವುದೇ ಕ್ರೀಡಾಪಟು ತಗೊಳ್ಳಿ, ಇವತ್ತಿನ ದಿವಸ karnataka ದಲ್ಲಿ ಯಾವ್ದಾದ್ರು ಕ್ರೀಡಾಪಟು ಏನಾದರೂ ಭಾರತವನ್ನು ರಾಜ್ಯವನ್ನು ಪ್ರತಿನಿಧಿಸಬೇಕು ಅಂದರೆ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರೇ ಅವರಿಗೆ ಮುಂದಕ್ಕೆ ನಾನು ಈ ಥರ ಕ್ರೀಡೆಯಲ್ಲಿ ಮುಂದುವರಿಯೋಕ್ಕೆ ಅವಕಾಶ ಇದೆ, ಈ ಥರ ಮಾಡ್ಬೋದು ಅನ್ನೋ ಭಾವನೆ ಬರೋದೇ ದಸರಾ ಕ್ರೀಡೆ. ಇನ್ನೂ ಒಂದು ಹೇಳಬೇಕು ಅಂತ ಹೇಳಿದ್ರೆ, ಈ ದಸರಾ ಕ್ರೀಡೆ ಸಮಯದಲ್ಲಿ ಸಾಯಂಕಾಲದ ಹೊತ್ತು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ನಡೆಸ್ತಾ ಇದ್ರು. ಈಗೇನು ಪೆವಿಲಿಯನ್ ಇದೆ, ಪೆವಿಲಿಯನ್ ಮುಂಭಾಗ ಏನಿದೆ ಮೇಲ್ಗಡೆ ಹೋದ ಹಿಂದಿನಲ್ಲಿ ಓಪನ್ ಇದೆಯಲ್ಲ, ಅಲ್ಲಿ ಬಾಡಿ ಬಿಲ್ಡರ್ ಬಂದು ಶೋ ಮಾಡ್ತಾ ಇದ್ರು. ನಾವೆಲ್ಲ ಹೊರಗಡೆ ನಿಂತ್ಕೊಂಡು ನೋಡ್ತಿದ್ವಿ ಪೆವಿಲಿಯನ್ ಮುಂದ್ಗಡೆ. ಹಾಫ್ ಮ್ಯಾರಥಾನ್ ಅನ್ನೋದು ನಮ್ಮ ಪೀರಿಯಡಲ್ಲಿ ಶುರುವಾಗಿದ್ದು, ಮೋಸ್ಟ್ ಪ್ರಾಬಲಿ 90s. ಯಾಕೆಂದರೆ ನಮಗೆ ಫುಲ್ ಮ್ಯಾರಥಾನ್ ಮಾಡೋದಕ್ಕೆ ಯೋಚನೆ ಮಾಡಿದ್ವಿ, ಆದರೆ ಕಷ್ಟ ಆಗುತ್ತೆ ಅನ್ನೋದೊಂದಾಯಿತು. ಯಾಕಂದರೆ ಮೈಸೂರು ಪಟ್ಟಣ ಬೆಳೆದಿತ್ತು, ಟ್ರಾಫಿಕ್ ಸಮಸ್ಯೆ ಆಗುತ್ತೆ, ಟೈಮ್ ತಗೊಳುತ್ತೆ ಮ್ಯಾರಥಾನ್ಗೆ ಅನ್ನೋ ಒಂದು ಉದ್ದೇಶದಿಂದ ಹಾಫ್ ಮ್ಯಾರಥಾನ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಹಾಫ್ ಮ್ಯಾರಥಾನ್ ಇಂಟ್ರೊಡ್ಯೂಸ್ ಮಾಡಿದ ಮೇಲೆ ಅದಕ್ಕೂ ಕ್ಯಾಶ್ ಅವಾರ್ಡ್ ಕೊಟ್ವಿ ನಾವು. ಅದನ್ನು ನಾವೇನು ಮಾಡಿದ್ವಿ, ಸ್ಟೇಟ್ ಅಸೋಸಿಯೇಷನ್ನವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ಫೆಡರೇಷನ್ಗೆ ಬರ್ದು ಅಲ್ಲಿ ಬರ್ದು ನಾವು ಒಳ್ಳೆ ಕ್ಯಾಶ್ ಇನ್ಸೆಂಟಿವ್ ಕೊಡ್ತಾ ಇದ್ವಿ ಅವಾಗ. ಆಮೇಲೆ ಒಂದು ಯೂನಿಫಾರ್ಮ್ ಕೊಡ್ತಾ ಇದ್ವಿ ಅವ್ರಿಗೆ, ಓಡೋರಿಗೆ ಎನ್ಕರೇಜ್ ಮಾಡಿದ್ವಿ ನಾವು. ಭಾಳ ಚೆನ್ನಾಗಿ ಬಂತದು. ಇನ್ನೂ ಒಂದು ಹೇಳಬೇಕು ಅಂದರೆ ದಸರಾ Sports ಸಮಿತಿಯಲ್ಲಿ ಪಿ ನಾಗರಾಜ್ ಅಂತ ನಮ್ಮ sports ಸಬ್ ಕಮಿಟಿ ಚೇರ್ಮನ್ ಆಗಿದ್ರು. 2000 ಇಸ್ವಿ ಒಂದು ಮಿಲೇನಿಯಂ ರನ್ ಮಾಡೋಣ ಅಂದರು, ಹಾಫ್ ಮ್ಯಾರಥಾನ್ ಅಲ್ಲದೇನೆ ಮಾಡೋಣ ಅಂತ ತೀರ್ಮಾನ ಮಾಡ್ಬಿಟ್ಟು ಹ್ಯಾಡಿಂಗ್ ಸರ್ಕಲ್ ಏನಿದೆ ಅಲ್ಲಿಂದ DC office ಅವ್ರಿಗೆ ಒಂದು ಮಿಲೇನಿಯಂ ರನ್ ಓಡಿಸ್ತೀವಿ 2000 ಇಸ್ವಿ ಅಂತ ಹೇಳಿ. ಇವತ್ತು ಮಾತ್ರ ಬೃಹದಾಕಾರವಾಗಿ ಎಲ್ಲ ಗೇಮ್ಗಳು ಮಾಡ್ತಾ ಇದ್ದಾರೆ. ಈಗ ಚಾಮುಂಡಿ ವಿಹಾರ್ ಸ್ಟೇಡಿಯಮಲ್ಲಿ ಆ್ಯಕ್ಟಿವಿಟೀಸ್ ನಡೆಸ್ತಾರೆ, ಮೈಸೂರು Sports ಪೆವಿಲಿಯನಲ್ಲಿ ಒಂದಷ್ಟು ಆ್ಯಕ್ಟಿವಿಟಿ ಮಾಡ್ತಾರೆ. ಯಾವುದೂ ತೊಂದರೆ ಏನೂ ಇಲ್ಲ. ಈಗ ಕ್ರೀಡಾ ಮೈದಾನಕ್ಕೇನು ತೊಂದರೆ ಇಲ್ಲ. ಸಿಂಥೆಟಿಕ್ ಸರ್ಫೇಸು ಅದೆಲ್ಲ ಬಂದ್ಬಿಟ್ಟಿದೆ. ಈಗ ಎಲ್ಲ ಥರದಲ್ಲೂ ಫೆಸಿಲಿಟಿ ಅನುಕೂಲ ಚೆನ್ನಾಗಿದೆ. ಆದರೆ ಒಂದೇನು ಅಂತ ಹೇಳಿದ್ರೆ ವಿದ್ಯಾಭ್ಯಾಸ, ಪೋಷಕರೆಲ್ಲ ಮಕ್ಕಳು ವಿದ್ಯಾವಂತರಾಗಲಿ, ಒಳ್ಳೊಳ್ಳೆ ಇದಕ್ಕೆ ಹೋಗಲಿ, ಕ್ರೀಡೆಯಲ್ಲಿ ಏನಿದೆ ಅನ್ನೋದು ಮನೋಭಾವನೆಯಲ್ಲಿ ಇದ್ದಾರೆ. ಕ್ರೀಡೆಯಲ್ಲಿ ಭಾಗವಹಿಸಬೇಕು ಅನ್ನೋ ಹುಮ್ಮಸ್ಸು ಯುವಕ ಯುವತಿಯರಲ್ಲಿದ್ದರೂ ಸಹ ಈ Education ಅದು ಮಧ್ಯ ಬರ್ತಾ ಇದೆ. ಇದಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನು ಸರ್ಕಾರ ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ಮೊದಲು ನಾವಿದ್ದ ಪೀರಿಯಡಲ್ಲೇ Sports ಒಂದು ಸಬ್ಜೆಕ್ಟ್ ಆಗಿ ಕಂಪಲ್ಸರಿ ಮಾಡಬೇಕು ಅಂತ ಸರ್ಕಾರ ಚಿಂತನೆ ಮಾಡಿತ್ತು. ಆದರೆ ಇದುವರೆಗೂ ಆಗಿಲ್ಲ. ಯಾಕಾಗಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆ ಇದ್ರ ಬಗ್ಗೆ ಸರ್ಕಾರ ಚಿಂತೆ ಮಾಡ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಒಂದೇನು ಅಂತ ಹೇಳಿದ್ರೆ ಪೋಷಕರು ಇನ್ನೊಂದು ಗಮನಿಸಬೇಕು, ಕ್ರೀಡೆಯಲ್ಲಿರೋದ್ರಿಂದ ಅವರ ದೇಹದಾಢ್ಯ ಚೆನ್ನಾಗಿರುತ್ತೆ, ಆರೋಗ್ಯವಂತಾಗಿರ್ತಾರೆ. Sports ಬಂತು ಅಂತ ಹೇಳಿದ್ರೆ ಎಂಥ ಪ್ರಾಬ್ಲಮ್ ಬಂದರೂ ಫೇಸ್ ಮಾಡುವಂಥ ಮನೋಸ್ಥಿತಿ ಬರ್ತದೆ ಅವರಿಗೆ. ದೃಢಕಾಯನಾಗಿರ್ತಾರೆ, ಪ್ರತಿಯೊಂದರಲ್ಲೂ ಧೈರ್ಯ ಬರ್ತದೆ. ಅದು ನಮ್ಮ ಪೋಷಕರಲ್ಲಿ ಬರ್ತಾ ಇಲ್ಲ. ಜೊತೆಗೆ ನಮ್ಮ ವಿದ್ಯಾ ಸಂಸ್ಥೆಗಳಲ್ಲಿ ಏನಾಗಿದೆ, ಈಗೆಲ್ಲ ಸೆಮಿಸ್ಟರ್ ಸಿಸ್ಟಮ್ ತಂದ್ಬಿಟ್ಟಿದ್ದಾರೆ. ಮಕ್ಕಳಿಗೆ ಎಲ್ಲೂ ಈ ಕಡೆನೂ ಇಲ್ಲ, ಆ ಕಡೆನೂ ಇಲ್ಲ, ಆ ಥರ ಮಾಡಿ ಸರ್ಕಾರ ಇನ್ನೂ ಒಂದು ಮಾಡಿದೆ, ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟು ಮತ್ತು ಟೆಕ್ನಿಕಲ್ ಕೋರ್ಸ್ಗಳಿಗೆಲ್ಲ ಈಗಾಗಲೇ CET ಅಂತ ಮಾಡಿ ಅದರಲ್ಲೂ Sports ಕೋಟಾನು ಇಟ್ಟಿದ್ದಾರೆ. ಮಕ್ಕಳೇನು ಮಾಡ್ತಾರೆ, ಕೆಲವರು ಇದನ್ನು ಉಪಯೋಗಿಸಿ ಸದುಪಯೋಗ ಮಾಡ್ಕೋತಾರೆ, ಸೆಲೆಕ್ಟ್ ಆಗ್ತಾರೆ. ಆದಮೇಲೆ ಪ್ರೊಫೆಷನ್ ಇದಕ್ಕೆ ಹೋದ ತಕ್ಷಣವೇ ಕ್ರೀಡೆನ ಮರೀತಾರೆ. ನಾನು ಅವ್ರದ್ದು ದೂಷಣೆ ಮಾಡೋದಿಲ್ಲ, ಯಾಕೆಂದರೆ ಅವ್ರ ಪರಿಸ್ಥಿತಿ ಹಂಗಿರ್ತದೆ. ಟೆಕ್ನಿಕಲ್ education ಇವತ್ತಿನ ದಿವಸ ಸೆಮಿಸ್ಟರ್ ಸಿಸ್ಟಮ್ ಬಂದ್ಬಿಟ್ಟು ಭಾಳ ಅವರು ಯೋಚನೆ ಮಾಡಬೇಕು, ಚಿಂತನೆ ಮಾಡಬೇಕು, ಪುಸ್ತಕದ ಹುಳ ಆಗಬೇಕು ಅನ್ನೋ ಲೆಕ್ಕದಲ್ಲಿ ಅವರು ಕಾರ್ಯೋನ್ಮುಖರಾಗಿದ್ದಾರೆ.